ಅನಾರೋಗ್ಯದಿಂದ ಕಳೆದ ರಾತ್ರಿ ನಿಧನರಾದ ಕನ್ನಡ ಚಿತ್ರರಂಗದ ಖ್ಯಾತ ನಟಿ, ನಿರೂಪಕಿ ಅಪರ್ಣಾ ಅವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಪೊಲೀಸ್ ಗೌರವಗಳೊಂದಿಗೆ ಬೆಂಗಳೂರಿನಲ್ಲಿಂದು ನಡೆಯಿತು. ಅನಾರೋಗ್ಯದಿಂದ ಬಳಲುತ್ತಿದ್ದ ಅಪರ್ಣಾ 3 ದಿನಗಳಿಂದ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಕಳೆದ ರಾತ್ರಿ ಅವರು ಕೊನೆಯುಸಿರೆಳೆದಿದ್ದರು. ಅಪರ್ಣಾ ನಿರೂಪಣೆಯಷ್ಟೇ ಅಲ್ಲದೆ ಮಸಣದ ಹೂವು, ಇನ್ಸ್ಪೆಕ್ಟರ್ ವಿಕ್ರಮ್ ಸೇರಿದಂತೆ ಹಲವು ಕನ್ನಡ ಚಲನಚಿತ್ರಗಳಲ್ಲೂ ನಟಿಸಿದ್ದರು. ನಮ್ಮ ಮೆಟ್ರೋ ಸೇರಿದಂತೆ ಅನೇಕ ಪ್ರಕಟಣೆಗಳಿಗೆ ಧ್ವನಿ ನೀಡಿದ್ದ ಅಪರ್ಣಾ ಅವರು ಕನ್ನಡದ ಅನೇಕ ಧಾರಾವಾಹಿಗಳಲ್ಲೂ ನಟಿಸಿದ್ದರು. 90ರ ದಶಕದಲ್ಲಿ chandana ವಾಹಿನಿಯಲ್ಲಿ ಮೂಡಿಬಂದ ಹಲವು ಕಾರ್ಯಕ್ರಮಗಳ ನಿರೂಪಣೆ ಮಾಡಿದ ನಂತರ ಭಾರತ ಸರ್ಕಾರದ ವಿವಿಧ ಭಾರತಿಯಲ್ಲಿ ರೇಡಿಯೋ ಜಾಕಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದರು.
ಮಾಡ್ತಿದ್ನಲ್ಲ, ಅವ್ನು ನೆಕ್ಸ್ಟು ವಂದೇ ಮಾತರಂ ಬರುತ್ತೆ, ಅದು ಜ್ಞಾಪಕಕ್ಕೆ ಬರುತ್ತೆ. ಯಾಕೆಂದರೆ ಫಸ್ಟ್ ಹೋದ ತಕ್ಷಣ ಎಷ್ಟು ಕೆಲವು ಸತಿ ಲೇಟಾಗೆಲ್ಲ ಸ್ಟುಡಿಯೋಗೆ ಹೋಗಿದ್ರು ಫಸ್ಟ್ ಏನೋ ಆಕಾಶವಾಣಿ ಸಿಗ್ನೇಚರ್ ಟ್ಯೂನ್ ರೆಡಿ ಇದೆಯಾ, ಆ ವಂದೇ ಮಾತರಂ ರೆಡಿ ಇದೆಯಾ, ಅದು ಮೂರ್ನಾಲ್ಕು, ಆಮೇಲೆ ನಾದಸ್ವರ ರೆಡಿ ಇದೆಯಾ, ಇಷ್ಟು ರೆಡಿ ಇದೆಯಾ ಅಂತ ನೋಡ್ಕೊಂಡ್ಬಿಡೋದು. ಯಾಕೆಂದರೆ ಆಮೇಲೆ ಒಂಚೂರು ಏನಾದರೂ ಫಸ್ಟ್ ಗೀತಾರಾಧನಾ ಅದಕ್ಕೆಲ್ಲ ನೆಕ್ಸ್ಟ್ ಆ ಟೈಪ್ ಎಲ್ಲ ರೆಡಿ ಇದೆಯಾ ಅಥವಾ ಆ ಪ್ರೋಗ್ರಾಮ್ ರೆಡಿ ಇದೆಯಾ ಅಂತ ನೋಡ್ಕೊಳ್ಳೋಕೆ ಇದಿಷ್ಟಾದರೆ ಟೈಮ್ ಇರುತ್ತೆ ಅಂತ ಅದೇ ಜ್ಞಾಪಕಕ್ಕೆ ಬರುತ್ತೆ. ದೂರದರ್ಶನದ ಸಿಗ್ನೇಚರ್ ಟ್ಯೂನ್ ನೋಡಿದ ತಕ್ಷಣ ಓಪನಿಂಗ್ ಅನೌನ್ಸ್ಮೆಂಟಿಗೆ ಸಜ್ಜಾಗಿ ನಿಲ್ತಿದ್ದಿದ್ದೇ ಜ್ಞಾಪಕಕ್ಕೆ ಬರುತ್ತೆ. ಏನೇ ಇದಾದ್ರೂ ಅಲ್ಲಿ ಸಿಗ್ನೇಚರ್ ಟ್ಯೂನ್ ಬರ್ತಿದ್ದಂಗೆ ಇನ್ನೊಂದ್ಸತಿ ಮಾನಿಟರ್ ನೋಡಿಕೊಂಡು ಇದೆಲ್ಲ ಸೆಟ್ ಮಾಡ್ಕೊಂಡು ಅನ್ಕೊಂಡು ಅದೇ ಇವತ್ತಿಗೂ ಜ್ಞಾಪಕಕ್ಕೆ ಬರುತ್ತೆ.
ಅಪರ್ಣಾ ಅವರ ನಿಧನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಹಲವು ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಕನ್ನಡ ಚಿತ್ರರಂಗದ ಅನೇಕ ನಟ ನಟಿಯರು ಅಪರ್ಣಾ ಅವರ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ.